ವಿರಾಮದ ನಂತರ ಮತ್ತೆ ಸ್ವಾಗತ. ಗುರುಜಿ, ಪ್ರತಿದಿನ ರಾಶಿ ಭವಿಷ್ಯಗಳನ್ನ ತಿಳಿಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದೊಂದು ಕುತೂಹಲ ಇದ್ದೇ ಇರುತ್ತೆ. ಆನಂತರ ಕೆಲಸ ಕಾರ್ಯ ಶುರು ಮಾಡ್ಬಿಡೋಣ ಅಂತ ರಾಶಿ ಭವಿಷ್ಯ ನೋಡೋದಾದ್ರೆ ಗುರುಜಿ,
ಈ ದಿನದ 12 ರಾಶಿಗಳ ಫಲಾಫಲಗಳು. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ಬೆಚ್ಚ ರಾಹು ಕೇತುವೇ ನಮಃ. ಈ ದಿನದ 12 ರಾಶಿಗಳ ಫಲಾಫಲಗಳಲ್ಲಿ ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ತನ್ನ ಜ್ಞಾನಕ್ಕೆ ಸಂಬಂಧಿಸಿದಂತೆ, ತನ್ನ ನಡತೆಗಳಿಗೆ ಸಂಬಂಧಿಸಿದಂತೆ, ತನ್ನ ಆಗು ಹೋಗುಗಳಿಗೆ ಸಂಬಂಧಿಸಿದಂತೆ ಅಂಥವರ ಜೊತೆಯಲ್ಲಿ ನೀವು ಸ್ನೇಹವನ್ನು ಬೆಳೆಸಿದಾಗ ಮತ್ತು ನಿಮ್ಮ ಹಳೆ ಸ್ನೇಹ ಇರ್ಬೋದು ಮತ್ತು ನಿಮ್ಮ ಸತಿಪತಿ ಆಗಿರ್ಬೋದು ಅಥವಾ ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದವರ ಹೆಚ್ಚು ಜೊತೆ ನೀವು ಸಂಪರ್ಕ ಅನ್ನುವಂಥದ್ದು ಇಟ್ಕೊಂಡಾಗ ಈ ದಿನ ನೀವು ಯಾವುದೇ ಒಂದು ಸಂಕಲ್ಪ ಅಂದ್ಕೊಂಡು ತೆಗೆದುಕೊಂಡ್ರೂ ಕೂಡ ಆ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತೀರಾ ಅನ್ನುವಂಥದ್ದು ಬರ್ತಾ ಇದೆ. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ಹಣಕಾಸಿನಲ್ಲಿ ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಐತೆ. ಮತ್ತು ಕುಟುಂಬದಲ್ಲಿ ನೀವು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಒಂದು ಜವಾಬ್ದಾರಿಯುತವಾಗಿ ಜವಾಬ್ದಾರಿ ಅನ್ನುವಂಥದ್ದು ತೆಗೆದುಕೊಂಡಾಗ ಆ ಹಣಕಾಸಿನಲ್ಲಿ ನಿಮಗೆ ಸಹಾಯ ಸಪೋರ್ಟು ಅನ್ನುವಂಥದ್ದು ಬರ್ತಾ ಐತೆ. ಖಂಡಿತವಾಗ್ಲೂ ಕೂಡ ಅದರಲ್ಲೂ ಕೂಡ ನಿಮಗೆ ಏಳಿಗೆ ಅನ್ನುವಂಥದ್ದು ಬರ್ತಾ ಇದೆ. ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ಸಂಬಂಧಿಸಿದಂತೆ ವಿಶೇಷವಾಗಿ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಅಂತಂದರೆ ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯ ಕಲಹಗಳು ಕಲಪಗಳು ಅನ್ನುವಂಥದ್ದು ಬರ್ತಾ ಇದೆ. ಅದನ್ನು ಸ್ವಲ್ಪ ನೀವು ಎಚ್ಚೆತ್ಕೋಬೇಕಾಗುತ್ತದೆ. ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಸಿಂಹ ರಾಶಿ ಮತ್ತು ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವ್ರನ್ನ ಪಾರ್ಟ್ನರ್ ಆಗಿ ಮಾಡಿಕೊಂಡ್ರೆ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಉನ್ನತವಾದ ಸ್ಥಾನಕ್ಕೆ ಹೋಗ್ತೀರಾ. ಅದನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡು ನಿಮ್ಮ ವ್ಯವಹಾರದಲ್ಲಿ ಒಡನಾಟ ಅನ್ನುವಂಥದ್ದು ಬೆಳೆಸ್ಕೋಬೇಕಾಗುತ್ತದೆ. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆ ಈ ದಿನ ವಿಶೇಷವಾಗಿ ತೀರ್ಥಯಾತ್ರಾ ಕ್ಷೇತ್ರಗಳು ಅನ್ನುವಂಥದ್ದು ಮಾಡುವಂಥದ್ದು ಮತ್ತು ಹಣಕಾಸಿನಲ್ಲಿ ಸ್ವಲ್ಪ ದುಂದು ವೆಚ್ಚ ಅಂತ ಬರ್ತಾ ಐತೆ. ಅಂತಂದರೆ ನೀವು ಅಂದ್ಕೊಂಡಿದ್ದಕ್ಕಿನ್ನೂ ಕೂಡ ನಿಮ್ಮ ಆದಾಯಕ್ಕಿನ್ನೂ ಕೂಡ ಹೆಚ್ಚು ಖರ್ಚು ವೆಚ್ಚಗಳು ಅಂತ ಬರ್ತಾ ಐತೆ. ಆದ್ರೂ ಕೂಡ ತೀರ್ಥಕ್ಷೇತ್ರಗಳ ಪ್ರಯಾಣದಿಂದ ನಿಮಗೆ ದೇವರ ಅನುಗ್ರಹ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ನಿಮಗೆ ದೊರಕುತ್ತೆ, ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಸಾಧನೆ ಮಾಡುವಂತಹ ಫಲಾಫಲಗಳು ಈ ದಿನ ನಿಮಗೆ ಲಭಿಸುತ್ತದೆ. ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ಸಂಬಂಧಿಸಿದಂತೆ ಈ ದಿನ ನಿಮಗೆ ನಿಮ್ಮ ಮನೋಧೈರ್ಯ ಮನೋಜ್ಞಾನ ಅನ್ನುವಂಥದ್ದು ತುಂಬ ಉನ್ನತವಾದ ಸ್ಥಾನಕ್ಕೆ ಅನ್ನುವಂಥದ್ದು ಬರ್ತಾ ಐತೆ.
ನೀವು ಯಾವುದನ್ನು ಯಾವ ಕೆಲಸಕ್ಕೆ ತುಂಬ ದಿನಗಳಿಂದ ನೀವು ಅಡೆತಡೆಗಳಾಗಿ ಅಡಚಣೆಗಳಾಗಿ ನೀವು ಕೆಲಸ ಸಾಧಿಸ್ಕೊಂಡಿಲ್ವೋ, ಪೆಂಡಿಂಗ್ ಇತ್ತೋ ಆ ಕೆಲಸವನ್ನು ಈ ದಿನ ಸ್ವಲ್ಪ ಪ್ರಯತ್ನ ಪಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಉನ್ನತವಾದ ಸ್ಥಾನಕ್ಕೆ ಬರ್ತೈತೆ. ನಿಮ್ಮ ಜ್ಞಾನದಿಂದನೇ ನಿಮಗೆ, ನಿಮ್ಮ ಮನೋಧೈರ್ಯದಿಂದನೇ ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಆಗುವಂಥದ್ದು ಬರ್ತೈತೆ. ಆದ ಕಾರಣದಿಂದ ಬೇರೆಯವರ ಕಿವಿ ಮಾತುಗಳನ್ನು ಕೇಳಬೇಡಿ, ಕೇಳಿದ್ರೂ ಕೂಡ ಅಲ್ಲಿಗಲ್ಲಿಗೆ ಬಿಟ್ಬಿಡಿ. ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಕಂಕಣ ಭಾಗ್ಯ ಕೂಡುವಂತಹ ಬರುವಂತಹ ಮಾರ್ಗದರ್ಶನ ಅನ್ನುವಂಥದ್ದು ಈ ದಿನ ಆಗ್ತಾ ಇದೆ. ಅಂದರೆ ತುಂಬ ದಿನಗಳಿಗೆ ತುಂಬ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಕನ್ಯಾ ರಾಶಿಯವರಿಗೆ ಕಂಕಣ ಭಾಗ್ಯ ಕೂಡು ಬರ್ತಾ ಇಲ್ಲ, ನಾವು ಎಷ್ಟೆಲ್ಲ ಪ್ರಯತ್ನ ಪಟ್ವಿ, ಏನು ಏಜು ಕೂಡ ತುಂಬ ಭಾರ ಆಗ್ತಾ ಇದೆ, ಸ್ವಂತದವರಿಂದನೂ ಕೂಡ ಬಂದರು, ಹಿತೈಷಿಗಳು ಕೂಡ ತೋರಿಸ್ಕೊಟ್ರು, ಯಾವುದನ್ನು ಕೂಡ ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ ಅನ್ನೋರಿಗೆ ಈ ದಿನ ಮನೆ ದೇವ್ರಿಗೂ ಕೂಡ ಆರಾಧನೆ ಮಾಡ್ಕೊಳ್ಳಿ, ಮುಡುಪು ಕಟ್ಕೊಳ್ಳಿ ಮತ್ತು ಇಷ್ಟ ದೇವರುಗಳು ಕೂಡ ಆರಾಧನೆ ಮಾಡಿ ಮತ್ತು ತನ್ನನ್ನು ತಾನೇ ಅರ್ಥಕೊಳ್ಳೋದಕ್ಕೆ ಸ್ವಲ್ಪ ಸಾಧ್ಯವಾದಷ್ಟು ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತೂ ಕೂಡ ಸಾಧ್ಯವಾದಷ್ಟು ಕೂಡ ಸೂರ್ಯ ನಮಸ್ಕಾರ ಅನ್ನುವಂಥದ್ದು ಮಾಡಿ. ಸಾಯಂಕಾಲದೊತ್ತು ಮಾಡುವಂಥದ್ದಲ್ಲ, ಬಟ್ ಆದ್ರೂ ಕೂಡ ನೀವು ಮಾಡಿ. ಈ ದಿನ ಮಾಡಿದಾಗ ನಿಮಗೊಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ದಕ್ಕುತ್ತೆ. ನೀವು ಅಂದ್ಕೊಂಡಿದ್ದನ್ನು ಕಾರ್ಯ ಸಕ್ಸಸ್ ಅನ್ನುವಂಥದ್ದು ಮಾಡ್ಬೋದು. ಮತ್ತು ತುಲಾರಾಶಿಯವರಿಗೆ ಈ ದಿನ ತುಲಾರಾಶಿಯವರಿಗೆ ಸಂಬಂಧಿಸಿದಂತೆ ಬಿಸ್ನೆಸ್ಸು ಮತ್ತು ನೀವು ಯಾವ ಕ್ಷೇತ್ರದಲ್ಲಿ ಇದ್ದೀರೋ ಆ ಕ್ಷೇತ್ರದಲ್ಲಿ ಸ್ವಂತದವರಿಂದನೇ, ಅಂದರೆ ಹಿತೈಷಿಗಳಿಂದನೇ, ನಿಮ್ಮ ಕೊಲೀಗ್ಸಿಂದನೇ, ನಿಮ್ಮ ಸಹಪಾಠಿಗಳಿಂದನೇ ಸ್ವಲ್ಪ ನಿಮ್ಗೆ ಅಡೆತಡೆಗಳು ಅನ್ನುವಂಥದ್ದು ಬರ್ತಾ ಇದೆ. ಅಂದರೆ ನಿಮ್ಮ ಪೋಸ್ಟನ್ನು, ಅಂದರೆ ನೀವಿರುವ ಸ್ಥಾನವನ್ನು ಕೆಳಗಡೆ ಇಳಿಸುವಂಥದ್ದು, ನಾನು ಬರಬೇಕು ಅನ್ನುವಂಥದ್ದು ನಿಮ್ಮ ಹಿತೈಷಿಗಳಿಂದ ಸ್ವಲ್ಪ ಅಡೆತಡೆಗಳು ಆಗುವಂತಹ ಮಾರ್ಗಗಳಿದ್ದಾವೆ. ಸ್ವಲ್ಪ ನೀವು ಗಂಭೀರವಾಗಿ ತೆಗೆದುಕೊಂಡು ಯಾರು ನಿಮ್ಮ ಹಿತೈಷಿಗಳಿದ್ದಾರೋ ಅವ್ರ ಹತ್ರ ಸ್ವಲ್ಪ ಸಲಿಗೆಯಿಂದ, ನಿಮ್ಮ ಸ್ನೇಹದಿಂದ, ನಿಮ್ಮ ವಾಕ್ಚಾತುರ್ಯದಿಂದ, ನಿಮ್ಮ ಮುಗುಳ್ನಗೆಯಿಂದ ಅವರು ಕನೆಕ್ಟ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನಿಮ್ಮ ಮೇಲೆ ಒಂದು ದುಷ್ಟ ಕಣ್ಣುದೃಷ್ಟಿ ಬೀಳದೇ ಇರೋ ರೀತಿಲಿ ಆಗಲಿ, ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆ ಮನೋಜ್ಞಾನ ಅಂತಂದರೆ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯ ಸಿದ್ಧಿ ಮಾರ್ಗ ಅನ್ನುವಂಥದ್ದು ಬರ್ತಾ ಐತೆ. ಮತ್ತು ಗುರು ಹಿರಿಯರ ಆಶೀರ್ವಾದ ಮತ್ತು ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಮುಖ್ಯವಾಗಿ ಬೇಕಾಗುತ್ತದೆ. ಕುಟುಂಬದವರಿಂದನೂ ಕೂಡ ಮತ್ತು ವಂಶಸ್ಥರಿಂದನೂ ಕೂಡ ನಿಮಗೊಂದು ಒಳ್ಳೆ ಸ್ಥಾನಮಾನ ಅನ್ನುವಂಥದ್ದು ದಕ್ಕುವಂತಹ ಮಾರ್ಗದಿನ. ನಿಮ್ಮ ಜವಾಬ್ದಾರಿಯಿಂದ, ನಿಮ್ಮ ಮಾತಿನಿಂದ ಒಂದು ಕೆಲಸ ಕಾರ್ಯಗಳು ನಡೆಯುವಂತಹ ಮಾರ್ಗದರ್ಶನ ಅನ್ನುವಂಥದ್ದು ಇದ್ದಾವೆ. ಜವಾಬ್ದಾರಿ ತೆಗೆದುಕೊಳ್ಳಿ. ನೀವು ನಿಭಾಯಿಸುವಂತಹ ಕೆಪಾಸಿಟಿ ಭಗವಂತ ಕಲ್ಪಿಸ್ತಾನೆ. ನೀವು ಅದನ್ನು ಪರಿಗಣನೆ ತಗೊಂಡು ನಿಮ್ಮ ಶಕ್ತ್ಯಾನುಸಾರ ನಿಮಗೆ ಕೈಲಾದಷ್ಟನ್ನು ಕೂಡ ಸಹಾಯ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತದೆ.
ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಗೆ ಸಂಬಂಧಿಸಿದಂತೆ ವ್ಯವಸಾಯಕ್ಕೆ ಸಂಬಂಧಿಸಿದಂತಹ ಬೀಜಗಳನ್ನು ಮಾರಾಟ ಮಾಡುವಂಥದ್ದಾಗಲಿ, ತೆಗೆದುಕೊಳ್ಳುವಂಥದ್ದಾಗಲಿ, ಭೂಮಿಗೆ ಸಂಬಂಧಪಡುವಂತಹದ್ದು ಮಾರುವಂಥದ್ದಾಗಲಿ, ತೆಗೆದುಕೊಳ್ಳುವಂಥದ್ದಾಗಲಿ ಮತ್ತು ವ್ಯವಸಾಯಕ್ಕೆ ಸಂಬಂಧಿಸಿದಂತಹ ಹಸು ಕರುಗಳನ್ನು ನೀವು ಸಾಕುವಂಥದ್ದಾಗಲಿ, ಅವುಗಳಿಗೆ ಪ್ರೇರಣೆ ಕೊಡುವಂಥದ್ದಾಗಲಿ ನೀವು ಮಾಡಿದಾಗ ಈ ಎಲ್ಲ ಥರದಲ್ಲೂ ಕೂಡ ಧನುಸ್ಸು ರಾಶಿಯವರಿಗೆ ಒಂದು ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಐತೆ, ಒಂದು ಸಕ್ಸಸ್ಫುಲ್ ಅನ್ನುವಂಥದ್ದು ಬರ್ತಾ ಐತೆ. ವಿಶೇಷವಾಗಿ ಯಾರಾದ್ರೂ ಕೂಡ ಮನೆ ಕಟ್ಟಬೇಕು ಅಂದ್ಕೊಂಡಿರೋರು ಕೂಡ ಈ ದಿನ ಸ್ವಲ್ಪ ಸಂಕಲ್ಪ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮಗೆ ಸಕ್ಸಸ್ ಆಗುತ್ತೆ. ಮನೆ ಕೆಲವರಿಗೆ ನಿಂತೋಗಿರುತ್ತೆ, ಅದನ್ನು ಕೂಡ ತಿರ್ಗಾ ಪುನರಾರಂಭನೆ ಮಾಡಿಕೊಂಡು ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಯಾವುದೋ ಅಡೆತಡೆಗಳಿಲ್ದಿರೋ ಕಂಪ್ಲೀಟ್ ಮಾಡುವಂತಹ ಯೋಗ ಬಲ ಅನ್ನುವಂಥದ್ದು ಧನುಸು ರಾಶಿಯವರಿಗಿದೆ. ಮಕರ ರಾಶಿಯವರಿಗೆ ಈ ದಿನ 50-50, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿಯೇ ಇದೆ. ಕಾರಣಾಂತರಗಳಿಂದ ಏನಕ್ಕೆ ಅಂತಂದರೆ ಗುರು ಮಹಾತ್ಮ ಮತ್ತು ಶನಿ ಮಹಾತ್ಮ ಇಬ್ಬರೂ ಕೂಡ ಸ್ವಲ್ಪ ವಕ್ರದೃಷ್ಟಿ ಅನ್ನುವಂಥದ್ದು ಸ್ವಲ್ಪ ಕಾಣ್ತಾ ಇದೆ. ಆದ ಕಾರಣದಿಂದ ಮಕರ ರಾಶಿಯವರಿಗೆ ಈ ವರ್ಷ ಪೂರ್ತಿ ತಗೊಂಡಾಗ ಮಕರ ರಾಶಿಯವರಿಗೆ ದಿನ ಚೆನ್ನಾಗಿದೆ. ಬಟ್ ಈ ದಿನದಲ್ಲಿ ಇವರಿಬ್ಬರಿಗೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಗೋಚರ ಫಲದಲ್ಲಿ ಇರೋದ್ರಿಂದ 50-50 ಅಂತ ಕಾಣ್ತಾ ಇದೆ. ಸ್ವಲ್ಪ ಜಾಗರೂಕತೆಯಿಂದ ಇರಿ. ಮತ್ತು ಕುಂಭರಾಶಿಯವರಿಗೆ ತನ್ನ ಮನೆಯಿಂದನೇ ಏಳಿಗೆ ಬರಬೇಕು ಅನ್ನುವಂಥದ್ದು ಬರ್ತಾ ಐತೆ. ಗಂಡ ಹೆಂಡತಿಯರಾಗಿರ್ಬೋದು, ತಂದೆ ತಾಯಿಯವರಿಂದ ಆಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ತನ್ನನ್ನು ತಾನು ಒಂದು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಮತ್ತು ತನ್ನನ್ನು ತಾನು ತನ್ನ ಸಾಮರ್ಥ್ಯವನ್ನು ತೋರಿಸಿಪಡ್ಕೊಳ್ಳೋದಕ್ಕೋಸ್ಕರ ಫಸ್ಟ್ ಪ್ರಥಮವಾಗಿ ಕುಟುಂಬದವರಿಂದನೂ ಕೂಡ ಒಂದು ಸ್ಥಾನಮಾನ ಅನ್ನುವಂಥದ್ದು ದಕ್ಕಬೇಕಾಗುತ್ತೆ. ಅಲ್ಲಿಂದ ಬಂದಾಗ ಖಂಡಿತವಾಗ್ಲೂ ಎಲ್ಲ ಕಡೆಯಿಂದನೂ ಕೂಡ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಅನ್ನುವಂಥದ್ದು ದಕ್ಕುತ್ತೆ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆ ನಿಮ್ಮ ವ್ಯವಹಾರ, ಕೆಲಸ ಕಾರ್ಯ ಮತ್ತು ಹಳೆಯ ಸ್ನೇಹಿತರಿಂದನೂ ಕೂಡ, ಹಳೆಯ ಸಂಬಂಧದಿಂದನೂ ಕೂಡ ಮತ್ತೆ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಆಗಿರ್ಬೋದು, ನಿಮ್ಮ ಜವಾಬ್ದಾರಿ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಒಂದು ಮುಗುಳ್ನಗೆ, ಒಂದು ಖುಷಿಯಾದ ಸಂತೋಷ ವ್ಯವಹಾರಕ್ಕೆ ಆಗಿರುವಂಥದ್ದು ಕೂಡ ತುಂಬ ದಿನಗಳಿಂದ ನಿಮ್ಗೆ ಯಾವುದೋ ಒಂದು ನಿಮ್ಮಲ್ಲಿ ಒಂದು ಗಿಲ್ಟಿ ಫೀಲಿಂಗು, ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗದೇ ಇರುವಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರೋ ಮನೋಜ್ಞಾನದಿಂದ. ಆದ ಕಾರಣದಿಂದ ಈ ಎಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳುವಂತಹ ಫಲ ಅನ್ನುವಂಥದ್ದು ಈ ದಿನ ಸಿಗ್ತಾ ಇದೆ. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗಲಿ. ಇಷ್ಟು ಈ ದಿನದ 12 ರಾಶಿಗಳ ಫಲಾಫಲಗಳು.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ನಮಸ್ತೆ ಶಾಂತಮ್ಮ ಅವರೇ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗನ ಬಗ್ಗೆ ಕೇಳ್ತೀನಿ ಮೇಡಮ್.
ಅವ್ರು ಹುಟ್ಟಿದ ದಿನಾಂಕ ಹೇಳಿಮ್ಮ.
ಹಾಂ, ಇದು 4/12/94 ಮೇಡಮ್.
4
ಮಧ್ಯಾಹ್ನ 12/94, ಮಧ್ಯಾಹ್ನ 3 ಗಂಟೆ.
12/94 ಮಧ್ಯಾಹ್ನ ಓಕೆ, ಅವ್ರ ಹೆಸರುಮ್ಮ?
ಹಾಂ, 3 ಗಂಟೆ. ಟೈಮ್. ಕೈಲಾಸನಾಥ.
ಮಗನ ಹೆಸರು ಹೇಳಿಮ್ಮ.
ಮಗನ ಹೆಸರು ಕೈಲಾಸ್.
ಕೈಲಾಸ್, ಓಕೆ. ರಾಶಿ ಮತ್ತೆ ನಕ್ಷತ್ರ ಏನಾದ್ರು ಗೊತ್ತಾ ಅಮ್ಮ?
ಧನುರಾಶಿ, ಮೂಲ ನಕ್ಷತ್ರ.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿಮ್ಮ.
ಹಾಂ,
ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿ.
ಹೇಳಿ ಅಮ್ಮ, ಕೈಲಾಸಿಗೆ ಪ್ರಶ್ನೆ ಏನು? ಜನ್ಮಸ್ಥಳ ಯಾವುದು ಫಸ್ಟ್?
ಯಾದಗಿರಿ ಗುರೂಜಿ, ಜನ್ಮಸ್ಥಳ ಶಾಪುರ್ ಗುರೂಜಿ ಅವನು.
ಯಾದಗಿರಿ, ಶಾಪುರ. ಹೇಳಿ ಅಮ್ಮ, ಏನು ಪ್ರಶ್ನೆ ಕೇಳಬೇಕಾಯ್ತು?
ಗುರೂಜಿ, ಅವನು ಎಕ್ಸಾಮ್ಗಳು ಬರೆಯಕತ್ತಾನ, ಆಗುತ್ತಾ ಅವ್ನ ಮುಂದಿನ ಜೀವನ ಹೆಂಗದಂತ, ಮದುವೆ ಮತ್ತು ನೌಕರಿ ಅಂತ ಕೇಳೋದು.
ಅಮ್ಮ, ಮುಖ್ಯವಾಗಿ ನನಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಆಗಿರ್ಬೋದು, ಮಕ್ಕಳಲ್ಲಿ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಳ್ಳೋ ಹೋಗಬೇಡಿ.
ಇಲ್ಲ.
ಯಾಕಂತಂದರೆ ಒಂದು ಪಕ್ಷಿ ಆಗಲಿ ಪ್ರಾಣಿ ಆಗಲಿ, ಮಗು ಆದ ನಂತರ ರೆಕ್ಕೆ ಪುಕ್ಕ ಬರೋವರೆಗೂ ಕೂಡ ತಾಯಿ ಸಾಕುತ್ತೆ. ತದನಂತರ ಆ ರೆಕ್ಕೆ ಪುಕ್ಕ ಬಂದಾದಮೇಲೆ ಮಕ್ಕಳು ತನ್ನ ತಾಡಿಗೆ ಹೊಂಟೋಗ್ತವೆ. ಹಾಗೆ ಮನುಷ್ಯನ ಜೀವನಕ್ಕೆ ಮಾತ್ರನೇ ನಾನು, ನನ್ನ ಮಕ್ಕಳು ಮತ್ತು ಮೊಮ್ಮಕ್ಕಳು ಎಲ್ಲನೂ ಕೂಡ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಳ್ತೀವಿ. ದಯವಿಟ್ಟು ಈಗಿನ ಜನ್ರೇಷನ್ನಲ್ಲಿ ಅಂತಂದರೆ ಈಗ ಆಗ್ತಾ ಇರುವಂತಹ ಕಲಿಯುಗದಲ್ಲಿ ತನ್ನನ್ನು ತಾನು ಪ್ರತಿಯೊಬ್ಬರಲ್ಲೂ ಕೂಡ ಗುರುತಿಸಿಕೊಳ್ಳುವಂತಹ ಶಕ್ತಿ ಅನ್ನುವಂಥದ್ದು, ಸಾಮರ್ಥ್ಯ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಇದೆ. ಆದ ಕಾರಣದಿಂದ ಇವಾಗ ನಿಮ್ಮ ಸಿಂಪಲ್ ಪ್ರಶ್ನೆ ಕೇಳಿದ್ರಿ, ಎಕ್ಸಾಮ್ ಸಕ್ಸಸ್ ಆಗ.